ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ಕೆ ಎಸ್ ಸ್ಟಡಿ ಸರ್ಕಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆ, ಸ್ನೇಹಿತರೆ, ನಾವು ಇಂದು ಭಾರತದ ಜನಗಣತಿಯ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ. ಯಾವಾಗ? ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಯಾವ ರೀತಿಯಲ್ಲಿ ಭಾರತದ ಜನಸಂಖ್ಯೆ ಇತ್ತು ಮತ್ತು ಕರ್ನಾಟಕದ ಜನಸಂಖ್ಯೆ ಇತ್ತು ಮತ್ತು ಸಾಕ್ಷರತೆ ಹೇಗಿದ್ದು ಮತ್ತು ಲಿಂಗಾನುಪಾತ ಹೇಗಿತ್ತು ಎಂಬುದರ ಬಗ್ಗೆ ಎಲ್ಲ ರೀತಿಯಲ್ಲಿ ಕೂಡ ನಾವು ಈಗ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಮೊದಲಿಗೆ ನಾವು ಜನಸಂಖ್ಯಾಶಾಸ್ತ್ರ ಅಂದರೆ ಏನು ಎಂಬುದನ್ನು ತಿಳ್ಕೊಳ್ತಾ ಹೋಗೋಣ. ಏನ್ರಿ ಜನಸಂಖ್ಯಾಶಾಸ್ತ್ರ ಅಂದರೆ? ನೋಡ್ರಿ, ಜನಸಂಖ್ಯೆಯನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನೆಂದು ಕರಿತೀವಿ? ಜನಸಂಖ್ಯಾಶಾಸ್ತ್ರ ಅಥವಾ ಡೆಮೋಗ್ರಫಿ ಅಂತ ಕರಿತೀವಿ. ಏನೆಂದು ಕರಿತೀವಿ? ಡೆಮೋಗ್ರಫಿ. ಡೆಮೋಗ್ರಫಿ ಅಂದರೆ ಏನು? ಜನಸಂಖ್ಯೆ ಕುರಿತು ಅಧ್ಯಯನ ಮಾಡುವಂಥದ್ದು ಡೆಮೋಗ್ರಫಿ. ನೋಡ್ರಿ, ಇಲ್ಲಿ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ನೋಡ್ರಿ, ಇದು ಹದಿಮೂರು ಎಪ್ಪತ್ತೆರಡಾಗಿದೆ. ಇದು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಭಾರತದ ವೈಸ್ರಾಯ್ ಯಾರಾಗಿರ್ತಾರ ಅಂತ ಕೇಳಿದಾಗ ಲಾರ್ಡ್ ಮಯೋರ್ ಅವರು ಆಗಿರ್ತಾರೆ. ಇವರು ಪ್ರಾಂತೀಯ ಮಟ್ಟದಲ್ಲಿ ಮೊದಲ ಜನಗಣತಿಯನ್ನು ಆರಂಭಿಸ್ತಾರೆ. ಭಾರತದಲ್ಲಿ ಪ್ರಾಂತೀಯ ಮಟ್ಟದಲ್ಲಿ ಜನಗಣತಿಯನ್ನು ಆರಂಭಿಸಿದವರು ಯಾರು ಅಂತ ಕೇಳಿದಾಗ ಲಾರ್ಡ್ ಮಯೋರ್ ಅವರು ಆರಂಭಿಸ್ತಾರೆ. ಇನ್ನು ಹದಿನೆಂಟುನೂರ ಎಂಬತ್ತೊಂದರಲ್ಲಿ, ಯಾವಾಗ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಭಾರತದ ವೈಸ್ರಾಯ್ ಯಾರಾಗಿರ್ತಾರೆ ಅಂತ ಕೇಳಿದಾಗ ಲಾರ್ಡ್ ರಿಪ್ಪನ್ ರವರು ಆಗಿರ್ತಾರೆ. ಇವರು ಭಾರತದಾದ್ಯಂತ ಮೊದಲ ಜನಗಣತಿಯನ್ನು ಮಾಡ್ತಾರೆ. ನೋಡಿರಿ, ಲಾರ್ಡ್ ಮಯೋರವರು ಆ ಪ್ರಾಂತೀಯ ಮಟ್ಟದಲ್ಲಿ ಮಾಡಿದ್ದಾರೆ. ಲಾರ್ಡ್ ರಿಪ್ಪನ್ರವರು ಭಾರತದಾದ್ಯಂತ ಮೊದಲ ಜನಗಣತಿಯನ್ನು ಮಾಡ್ತಾರೆ. ಇನ್ನು ಭಾರತದಲ್ಲಿ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿಯನ್ನು ಮಾಡಲಾಗ್ತದೆ. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಭಾರತದ ಜನಗಣತಿಯನ್ನು ಮಾಡಲಾಗ್ತದೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ವಿಷಮ ಶೀತ ಜ್ವರ ಬಂದ ಕಾರಣ ಜನಸಂಖ್ಯಾ ಬೆಳವಣಿಗೆ ದರ ಅತ್ಯಂತ ಕಡಿಮೆ ಆಗ್ತದೆ. ಆದ್ದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೊಂದನೇ ವರ್ಷವನ್ನು ಏನೆಂದು ಕರಿತೀವಿ ಅಂತ ಕೇಳಿದಾಗ ಮಹಾವಿಭಜಕ ವರ್ಷ ಅಂತ ಕರಿತೀವಿ. ಏನೆಂದು ಕರಿತೀವಿ? ಮಹಾವಿಭಜಕ ವರ್ಷ. ಈ ಸಂದರ್ಭದಲ್ಲಿ ಭಾರತದ ಜನಸಂಖ್ಯೆ ಬಹಳಷ್ಟು ಕಡಿಮೆಯಾಗಿರುವಂಥದ್ದು. ಯಾಕೆ ಕಡಿಮೆ ಆಗ್ತದೆ ಅಂತ ಕೇಳಿದಾಗ ಇಲ್ಲಿ ರೋಗ ರುಜಿನಗಳು ಬಹಳಷ್ಟು ರೀತಿಯಲ್ಲಿ ಹರಡಿಕೊಂಡಿರುವಂಥದ್ದು ಮುಖ್ಯವಾದ ಕಾರಣ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದ ಭಾರತದಲ್ಲಿ ಜಾತಿ ಆಧಾರಿತ ಜನಗಣತಿಯನ್ನು ತ್ರಿಪುರಾ ರಾಜ್ಯದಿಂದ ಆರಂಭಿಸಲಾಯಿತು. ನೋಡ್ರಿ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾತಿ ಆಧಾರಿತ ಜನಗಣತಿಯನ್ನು ಆರಂಭಿಸಿದ ರಾಜ್ಯ ಯಾವುದು ಅಂತ ಕೇಳಿದಾಗ ಯಾವುದ್ರಿ? ತ್ರಿಪುರಾ ರಾಜ್ಯ. ತ್ರಿಪುರಾ ರಾಜ್ಯ ಇದು ಜಾತಿ ಆಧಾರದಿಂದ ಜನಗಣತಿಯನ್ನು ಆರಂಭ ಮಾಡ್ತದ. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಭಾರತ ಜನಸಂಖ್ಯಾ ಬೆಳವಣಿಗೆ ದರ ಎಷ್ಟು ಇತ್ತು ಅಂತ ಕೇಳಿದಾಗ ಎಷ್ಟಿತ್ತು ಬೆಳವಣಿಗೆ ದರ? ಹದಿನೇಳು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟೇಜ್ ಇತ್ತು. ಯಾವಾಗ? ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಭಾರತ ಜನಸಂಖ್ಯಾ ಬೆಳವಣಿಗೆ ದರ ಎಷ್ಟಿತ್ತು? ಹದಿನೇಳು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟೇಜ್ ಇತ್ತು. ಇನ್ನು ಕರ್ನಾಟಕದ ಬೆಳವಣಿಗೆ ದರ ಎಷ್ಟಿತ್ತು ಅಂತ ಕೇಳಿದಾಗ ಹದಿನೈದು ಪಾಯಿಂಟ್ ಎಷ್ಟಿತ್ತು? ಕರ್ನಾಟಕದ ಎಷ್ಟಿತ್ತು ಬೆಳವಣಿಗೆ ದರ? ಹದಿನೈದು ಪಾಯಿಂಟ್ ಅರವತ್ತು ಪರ್ಸೆಂಟೇಜ್ ಇತ್ತು. ಹೌದಾ? ಭಾರತದಲ್ಲಿ ಈ ಜನಸಂಖ್ಯಾ ಬೆಳವಣಿಗೆ ದರ ಗರಿಷ್ಠ ಯಾವಾಗ ಅತಿ ಹೆಚ್ಚು ಕಂಡಿತ್ತು ಅಂತ ಕೇಳಿದಾಗ ಯಾವಾಗ ಕಂಡಿತ್ತು? ಹತ್ತೊಂಬತ್ತು ನೂರ ಇಪ್ ಎಪ್ಪತ್ತೊಂದರಲ್ಲಿ. ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಬೆಳವಣಿಗೆ ದರ ಕಂಡುಬಂದಿರುವಂಥದ್ದು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯಾವಾಗ? ಹತ್ತೊಂಬತ್ತು ನೂರ ಎಂಬತ್ತೇಳು ಜುಲೈ ಹನ್ನೊಂದರಂದು ವಿಶ್ವದ ಜನಸಂಖ್ಯೆ ಐದುನೂರು ಕೋಟಿ, ವಿಶ್ವದ ಜನಸಂಖ್ಯೆ ಐದುನೂರು ಕೋಟಿಯ ಕೊನೆಯ ಮಗು ಎಲ್ಲಿ ಜನಿಸ್ತದ? ಯುಗೋಸ್ಲಾವಿಯಾದಲ್ಲಿ ಜನಿಸ್ತದ. ಯುಗೋಸ್ಲಾವಿಯಾದಲ್ಲಿ ಜನಿಸ್ತದ. ಈ ಜನಿಸಿದ ಸವಿ ನೆನಪಿಗಾಗಿ ನೋಡ್ರಿ, ಐದುನೂರು ಕೋಟಿಯ ಕೊನೆಯ ಮಗು ಯುಗೋಸ್ಲಾವಿಯಾದಲ್ಲಿ ಜನಿಸಿದ ಕಾರಣ ಪ್ರತಿ ವರ್ಷ ಜುಲೈ ಹನ್ನೊಂದರಂದು, ಯಾವಾಗ? ಜುಲೈ ಹನ್ನೊಂದರಂದು ವಿಶ್ವ ಜನಸಂಖ್ಯಾ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಪ್ರತಿ ವರ್ಷ ವಿಶ್ವ ಜನಸಂಖ್ಯಾ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಎರಡು ಸಾವಿರದ ಹನ್ನೊಂದರ ಅಕ್ಟೋಬರ್ ಮೂವತ್ತೊಂದರಂದು ಪ್ರಪಂಚದ ಏಳ್ನೂರು ಕೋಟಿಯ ಕೊನೆಯ ಮಗು ನರ್ಗೀಸ್ ಎಂಬ ಮಗು ಭಾರತದ ಉತ್ತರ ಪ್ರದೇಶದಲ್ಲಿ ಜನಿಸ್ತದ. ನೋಡ್ರಿ ನೋಡ್ರಿ ಇಲ್ಲಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರಗಳನ್ನು ನಾವು ಅನುಕ್ರಮವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇದು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಹೇಳಿಕೆ ರೂಪದಲ್ಲಿ ಹೀಗೆ ಕೇಳ್ತಾನೆ, ಅನುಕ್ರಮವಾಗಿ ಜೋಡಿಸಿ, ಇಳಿಕೆ ಕ್ರಮದಲ್ಲಿ ಜೋಡಿಸಿ, ಕಾಲಾನುಕ್ರಮಣಿಕೆಯಲ್ಲಿ ಜೋಡಿಸಿ ಎನ್ನುವುದರ ರೀತಿಯಲ್ಲಿ ಇಂಥ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಹಾಗಾಗಿ ನಾವು ಸಂಪೂರ್ಣವಾಗಿ ವಿಷಯವನ್ನು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ನೋಡ್ರಿ, ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರಗಳು ಅನುಕ್ರಮವಾಗಿ ಪ್ರಪಂಚದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಯಾವುದು ಅಂತ ಕೇಳಿದಾಗ ಯಾವುದು? ಚೀನಾ. ಎರಡನೇ ಸ್ಥಾನ ಭಾರತ, ಮೂರನೇ ಸ್ಥಾನ ಅಮೇರಿಕಾ, ನಾಲ್ಕನೇ ಸ್ಥಾನ ಇಂಡೋನೇಷ್ಯಾ, ಐದನೇ ಸ್ಥಾನ ಬ್ರೆಜಿಲ್, ಆರನೇ ಸ್ಥಾನ ಪಾಕಿಸ್ತಾನ್, ಏಳನೇ ಸ್ಥಾನ ನೈಜೀರಿಯಾ, ಎಂಟನೇ ಸ್ಥಾನ ಬಾಂಗ್ಲಾದೇಶ್, ಒಂಬತ್ತನೇ ಸ್ಥಾನ ರಷ್ಯಾ, ಇನ್ನು ಹತ್ತನೇ ಸ್ಥಾನ ಯಾವುದು? ಜಪಾನ್. ಹೌದಾ? ನಮಗೆ ಪರೀಕ್ಷಾ ದೃಷ್ಟಿಯಿಂದ ಏಳು ಅಥವಾ ಐದು ರಾಷ್ಟ್ರಗಳು ನಮಗೆ ಗೊತ್ತಿರಲೇಬೇಕಾಗ್ತದ. ಹೌದಾ? ಇನ್ನು ಪ್ರಪಂಚದ ಅತಿ ದೊಡ್ಡ ದೇಶಗಳು ವಿಸ್ತೀರ್ಣದಲ್ಲಿ ನೋಡ್ತಾ ಹೋಗೋಣ. ಪ್ರಪಂಚದ ಅತಿ ದೊಡ್ಡ ದೇಶ ಯಾವುದು ಅಂತ ಹೇಳಿದಾಗ ರಷ್ಯಾ. ಪ್ರಪಂಚದ ಅತಿ ದೊಡ್ಡ ದೇಶ ರಷ್ಯಾ. ಎರಡನೇ ಅತಿ ದೊಡ್ಡ ದೇಶ ಕೆನಡಾ, ಮೂರನೇ ಅತಿ ದೊಡ್ಡ ದೇಶ ಚೀನಾ, ನಾಲ್ಕನೇ ಅತಿ ದೊಡ್ಡ ದೇಶ ಅಮೆರಿಕಾ, ಐದನೇ ಅತಿ ದೊಡ್ಡ ದೇಶ ಬ್ರೆಜಿಲ್, ಆರನೇ ಅತಿ ದೊಡ್ಡ ದೇಶ ಆಸ್ಟ್ರೇಲಿಯಾ, ಏಳನೇ ಅತಿ ದೊಡ್ಡ ರಾಷ್ಟ್ರ ಭಾರತ, ಅರ್ ಎಂಟನೇ ಅತಿ ದೊಡ್ಡ ರಾಷ್ಟ್ರ ಅರ್ಜೆಂಟೀನಾ, ಒಂಬತ್ತನೇ ಅತಿ ದೊಡ್ಡ ರಾಷ್ಟ್ರ ಕಜಕಿಸ್ತಾನ್, ಹತ್ತನೇ ಅತಿ ದೊಡ್ಡ ರಾಷ್ಟ್ರ ಅಲ್ಜೀರಿಯಾ. ಯಾವುದು? ಅಲ್ಜೀರಿಯಾ. ನೋಡ್ರಿ, ನಮಗೆ ಪ್ರಮುಖವಾಗಿ ಏಳು ರಾಷ್ಟ್ರಗಳು ಗೊತ್ತಿರಲೇಬೇಕಾಗ್ತದ ಪರೀಕ್ಷಾ ದೃಷ್ಟಿಯಿಂದ. ಹೋಗ ನೋಡ್ಬೋದು ನೀವು, ಒಂದನೇದು ರಷ್ಯಾ, ಎರಡನೇದು ಕೆನಡಾ, ಮೂರನೇದು ಚೀನಾ, ನಾಲ್ಕನೇದು ಅಮೆರಿಕಾ, ಐದನೇದು ಬ್ರೆಜಿಲ್, ಆರನೇದು ಆಸ್ಟ್ರೇಲಿಯಾ, ಏಳನೇದು ಭಾರತ. ನೋಡ್ರಿ, ಭಾರತದ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದು ಎಷ್ಟಿತ್ತು? ಭಾರತದ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಷ್ಟಿತ್ತು ಅಂತ ಕೇಳಿದಾಗ ಒಂದೂರ ಇಪ್ಪತ್ತೊಂದು ಪಾಯಿಂಟ್ ಝೀರೋ ಒನ್ ಕೋಟಿ. ಎಕ್ಸಾಕ್ಟ್ಲಿ ಹೇಳೋದಾದ್ರೆ ಒಂದೂರ ಇಪ್ಪತ್ತೊಂದು ಕೋಟಿ ಒಂದು ಲಕ್ಷ ತೊಂಬತ್ತ್ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಜನ. ಓಕೆ ನೋಡ್ರಿ, ಪ್ರಪಂಚದ ಸಾರಿ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದಾಗ ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಎಷ್ಟಿತ್ತು ಉತ್ತರ ಪ್ರದೇಶದಲ್ಲಿ ಜನಸಂಖ್ಯೆ? ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಐದು ಕೋಟಿ ಜನಸಂಖ್ಯೆ ಇತ್ತು. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು ಆಗಿತ್ತು ಅಂತ ಕೇಳಿದಾಗ ಸಿಕ್ಕಿಂ ಆಗಿತ್ತು. ಯಾವುದಾಗಿತ್ತು? ಸಿಕ್ಕಿಮ. ಸಿಕ್ಕಿಂನ ಜನಸಂಖ್ಯೆ ಎಷ್ಟಾಗಿತ್ತು ಅಂತ ಕೇಳಿದಾಗ ಆರು ಲಕ್ಷ, ಆರು ಲಕ್ಷ. ನೋಡ್ರಿ, ಭಾರತದ ಜನಸಾಂದ್ರತೆ ಎಷ್ಟು? ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಭಾರತದ ಜನಸಾಂದ್ರತೆ ಎಷ್ಟು ಅಂತ ಕೇಳಿದಾಗ ಮೂರುನೂರ ಎಂಬತ್ತೆರಡು, ಮೂರುನೂರ ಎಂಬತ್ತ ಎರಡು. ಜನಸಾಂದ್ರತೆ ಅಂದರೆ ಏನಂತ ತಿಳ್ಕೊಳ್ಬೇಕಾಗ್ತದೆ ಮೊದಲಿಗೆ. ಏನ್ರಿ ಜನಸಾಂದ್ರತೆ ಅಂದರೆ ಕೇಳಿದಾಗ ಪ್ರತಿ ಚದರ ಕಿಲೋಮೀಟರ್ನಲ್ಲಿ ವಾಸಿಸುವ ಜನರ ಸಂಖ್ಯೆ. ಪ್ರತಿ ಚದರ ಕಿಲೋಮೀಟರ್ನಲ್ಲಿ ವಾಸಿಸುವ ಜನರ ಸಂಖ್ಯೆಗೆ ಏನೆಂದು ಕರಿತೀವಿ ನಾವು? ಜನಸಾಂದ್ರತೆ ಅಂತ ಕರಿತೀವಿ. ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದಾಗ ಬಿಹಾರ. ಯಾವುದ್ರಿ? ಆ ಬಿಹಾರ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ರಾಜ್ಯ. ಎಷ್ಟು ಅಂತ ಕೇಳಿದಾಗ ಹನ್ನೊಂದು ಪಾಯಿಂಟ್ ಸಾರಿ ಒಂದು ಸಾವಿರದ ಒಂದುನೂರ ಎರಡು ಪ್ರತಿ ಚದರ ಕಿಲೋಮೀಟ್ರಿಗೆ ಇಷ್ಟು ಜನಸಂಖ್ಯೆ. ನೋಡಿರಿ, ಅಂಕಿಅಂಶಗಳು ಕೂಡ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವುದೇ ರೀತಿಯಲ್ಲಿ ಕೇರ್ಲೆಸ್ ಮಾಡಬಾರ್ದು ನೀವು, ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗಿ ಸ್ನೇಹಿತರೆ. ಈ ಅಂಕಿಅಂಶಗಳನ್ನು ಯಾವುದೇ ರೀತಿಯಲ್ಲಿ ನೀವು ಕೇರ್ಲೆಸ್ ಮಾಡಬಾರ್ದು, ಸಂಪೂರ್ಣವಾಗಿ ವೀಕ್ಷಣೆ ಮಾಡ್ತಾ ಹೋಗಿ ಸ್ನೇಹಿತರೆ. ಇನ್ನು ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದಾಗ ಅರುಣಾಚಲ ಪ್ರದೇಶ. ಯಾವುದ್ರಿ? ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದ ಜ ಜನಸಾಂದ್ರತೆ ಎಷ್ಟು ಅಂತ ಕೇಳಿದಾಗ ಕೇವಲ ಹದಿನೇಳು. ಅಲ್ಲಿ ಜನಸಾಂದ್ರತೆ ಕೇವಲ ಹದಿನೇಳು. ಭಾರತದ ಒಟ್ಟು ಲಿಂಗಾನುಪಾತ ಎಷ್ಟು? ಭಾರತದ ಒಟ್ಟು ಲಿಂಗಾನುಪಾತ ಎಷ್ಟು ಅಂತ ಕೇಳಿದಾಗ ಒಂಬೈನೂರ ನಲವತ್ತು. ಮೊದಲಿಗೆ ಲಿಂಗಾನುಪಾತ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಏನ್ರಿ ಲಿಂಗಾನುಪಾತ ಅಂತ ಕೇಳಿದಾಗ ಪ್ರತಿ ಸಾವಿರ ಪುರುಷರಿಗೆ ಇರುವಂತಹ ಮಹಿಳೆಯರ ಸಂಖ್ಯೆ. ಪ್ರತಿ ಸಾವಿರ ಪುರುಷರಿಗೆ ಇರುವಂತಹ ಮಹಿಳೆಯರ ಸಂಖ್ಯೆಗೆ ಏನಂತ ಕರಿತೀವಿ ನಾವು? ಲಿಂಗಾನುಪಾತ ಅಂತ ಕರಿತೀವಿ. ನೋಡಿರಿ, ಒಂಬೈನೂರ ನಲವತ್ತು. ಇನ್ನು ಅರವತ್ತು ಮಹಿಳೆಯರು ಕಡಿಮೆ ಬೀಳ್ತಾರೆ. ಅರವತ್ತು ಮಹಿಳೆಯರು ಕಡಿಮೆ. ಪ್ರತಿ ಸಾವಿರ ಪುರುಷರಿಗೆ ಅರವತ್ತು ಮಹಿಳೆಯರ ಪ್ರಮಾಣ ಇಲ್ಲಿ ಕಡಿಮೆ ಆಗಿರುವಂಥದ್ದು.
ಇನ್ನು ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದಾಗ ಕೇರಳ ರೀ. ಯಾವುದು? ಕೇರಳ. ಕೇರಳದ ಲಿಂಗಾನುಪಾತ ಎಷ್ಟು ಅಂತ ಕೇಳಿದಾಗ ಸಾವಿರದ ಎಂಬತ್ನಾಲ್ಕು ಜನ. ಕೇರಳದ ಲಿಂಗಾನುಪಾತ ಎಷ್ಟು? ಸಾವಿರದ ಎಂಬತ್ನಾಲ್ಕು. ನೋಡ್ರಿ, ಇಲ್ಲಿ ಪುರುಷರಿಗಿಂತಲೂ ಕೂಡ ಮಹಿಳೆಯರ ಜನಸಂಖ್ಯೆ ಹೆಚ್ಚಿದೆ ಇಲ್ಲಿ, ಎಲ್ಲಿ? ಕೇರಳದಲ್ಲಿ. ಇನ್ನು ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದಾಗ ಹರಿಯಾಣ. ಯಾವುದ್ರಿ? ಹರಿಯಾಣ. ಈ ಹರಿಯಾಣದಲ್ಲಿ ಲಿಂಗಾನುಪಾತ ಎಷ್ಟಿದೆ ಅಂತ ಕೇಳಿದಾಗ ಎಂಟುನೂರ ಎಪ್ಪತ್ತೇಳು. ಲಿಂಗಾನುಪಾತ ಎಷ್ಟು ಹರಿಯಾಣ? ಎಂಟುನೂರ ಎಪ್ಪತ್ತೆರಡು. ನೋಡ್ರಿ, ಭಾರತದ ಒಟ್ಟು ಸಾಕ್ಷರತೆ ಎಷ್ಟು ನೋಡೋಣ. ಎಷ್ಟು ರೀ ಭಾರತದ ಒಟ್ಟು ಸಾಕ್ಷರತೆ? ಭಾರತದ ಒಟ್ಟು ಸಾಕ್ಷರತೆ ಎಪ್ಪತ್ನಾಲ್ಕು ಪಾಯಿಂಟ್ ಝೀರೋ ನಾಲ್ಕು percentage, seventy four point zero four percentage ಭಾರತದ ಒಟ್ಟು ಸಾಕ್ಷರತೆ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಯಾವುದು? ಕೇರಳ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಯಾವುದು? ಕೇರಳ. ಎಷ್ಟು ಅಂತ ಕೇಳಿದಾಗ ತೊಂಬತ್ತ್ಮೂರು ಪಾಯಿಂಟ್ ತೊಂಬತ್ತೊಂದು ಪರ್ಸೆಂಟೇಜ್. ಇನ್ನು ಭಾರತದ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ರಾಜ್ಯ ಯಾವುದು? ಬಿಹಾರ. ಯಾವುದು? ಬಿಹಾರ. ಈ ಬಿಹಾರದ ಸಾಕ್ಷರತೆ ಪ್ರಮಾಣ ಎಷ್ಟು? ಅರವತ್ತ್ಮೂರು ಪಾಯಿಂಟ್ ಎಂಟು ಎರಡು ಪರ್ಸೆಂಟೇಜ್, ಅರವತ್ತ್ಮೂರು ಪಾಯಿಂಟ್ ಎಂಟು ಎರಡು ಪರ್ಸೆಂಟೇಜ್. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ನೋಡ್ರಿ, ಒಟ್ಟು ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳು? ಒಟ್ಟು ಎಂಟು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಯಾವುದು? ದೆಹಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಲಕ್ಷದ್ವೀಪ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ. ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ನೋಡ್ರಿ, ಅತಿ ಹೆಚ್ಚು ಜನಸಂಖ್ಯೆಯು ಕೂಡ ದೆಹಲಿ, ಅತಿ ಹೆಚ್ಚು ಜನಸಾಂದ್ರತೆಯು ಕೂಡ ದೆಹಲಿನೇ. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಅಂಡಮಾನ್ ಮತ್ತು ನಿಕೋಬಾರ್. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಅಂಡಮಾನ್ ಮತ್ತು ನಿಕೋಬಾರ್. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಪಾಂಡಿಚೇರಿ. ಯಾವುದು? ಪಾಂಡಿಚೇರಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ. ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ದಿಯು ಮತ್ತು ದಮನ್. ದಿಯು ಮತ್ತು ದಮನ್ ಎಷ್ಟು ಅಂತ ಕೇಳಿದಾಗ ಆರುನೂರ ಹದಿನೆಂಟು. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ಲಕ್ಷದ್ವೀಪ. ಯಾವ ದ್ವೀಪ? ಲಕ್ಷದ್ವೀಪ. ಎಷ್ಟು? ತೊಂಬತ್ತೆರಡು ಪಾಯಿಂಟ್ ಒಂದು ಎಂಟು ಪರ್ಸೆಂಟೇಜ್. ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು? ದಾದ್ರಾ ಮತ್ತು ನಗರ ಹವೇಲಿ. ದಾದ್ರಾ ಮತ್ತು ನಗರ ಹವೇಲಿ ಎಷ್ಟು ಅಂತ ಕೇಳಿದಾಗ ಎಪ್ಪತ್ತೇಳು ಪರ್ಸೆಂಟೇಜ್. ಎಷ್ಟು ಪರ್ಸೆಂಟೇಜ್? ಎಪ್ಪತ್ತೇಳು ಪರ್ಸೆಂಟೇಜ್. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದ ಪುರುಷರ ಸಾಕ್ಷರತೆ ಎಷ್ಟಿತ್ತು ಅಂತ ಕೇಳಿದಾಗ ಎಷ್ಟಿತ್ತು ಪುರುಷರ ಸಾಕ್ಷರತೆ? ಎಂಬತ್ತೆರಡು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟೇಜ್ ಇತ್ತು. ಇನ್ನು ಮಹಿಳೆಯರ ಸಾಕ್ಷರತೆ ಎಷ್ಟಿತ್ತು ಅಂತ ಕೇಳಿದಾಗ ಎಷ್ಟಿತ್ತು ಮಹಿಳೆಯರ ಸಾಕ್ಷರತೆ? ಅರವತ್ತೈದು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟೇಜ್ ಇತ್ತು. ಎರಡು ಸಾವಿರದ ಹನ್ನೊಂದರ ಮತ್ತು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಸಾಕ್ಷರತೆ ಬೆಳವಣಿಗೆ ದರ ಎಷ್ಟಿತ್ತು ಅಂತ ಕೇಳಿದಾಗ ಎಷ್ಟಿತ್ತು ಬೆಳವಣಿಗೆ ದರ?
ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ಇತ್ತು. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಸಾಕ್ಷರತೆ ಬೆಳವಣಿಗೆ ದರ ಎಷ್ಟಿತ್ತು? Nine point two percentage. ಭಾರತದ ಒಟ್ಟು ಮಕ್ಕಳ ಲಿಂಗಾನುಪಾತ ಎಷ್ಟಿತ್ತು ಎಷ್ಟಿತ್ತು ಅಂತ ಕೇಳಿದಾಗ ಪ್ರತಿ ಸಾವಿರ ಮಕ್ಕಳಿಗೆ ಒಂಬೈನೂರ ಹದಿನಾಲ್ಕು. ಇದು ಮಕ್ಕಳ ಲಿಂಗಾನುಪಾತ. ಭಾರತದಲ್ಲಿ ಮಕ್ಕಳ ಲಿಂಗಾನುಪಾತದಲ್ಲಿ ಎಷ್ಟು ವರ್ಷದ ಮಕ್ಕಳನ್ನು ಪರಿಗಣಿಸಲಾಗ್ತದೆ? Zero to six zero to six ವರ್ಷದ ಮಕ್ಕಳನ್ನು ಪರಿಗಣಿಸಲಾಗ್ತದೆ. ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕೇಳಿದಾಗ ಎಷ್ಟು ವಿಸ್ತೀರ್ಣ ಭಾರತದ್ದು? ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ಗಳು. ಇದು ಭಾರತದ ಒಟ್ಟು ವಿಸ್ತೀರ್ಣ. ಇನ್ನು ಭಾರತದ ಒಟ್ಟು ವಿಸ್ತೀರ್ಣ ಚದರ ಮೈಲುಗಳಲ್ಲಿ ಹೇಳುವುದಾದ್ರೆ, ಇದು ಕೂಡ ವೆರಿ ಇಂಪಾರ್ಟೆಂಟ್. ಚದುರು ಮೈಲುಗಳು ಹೇಳುವುದಾದ್ರೆ ಹನ್ನೆರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ಎರಡುನೂರ ಹತ್ತೊಂಬತ್ತು ಚದುರು ಮೈಲಿಗಳು. ಭಾರತದ ಮೊಟ್ಟ ಮೊದಲ ದಿನಪತ್ರಿಕೆ ಯಾವುದು ರೀ? The Bengal gazette. ಯಾವ ಗೆಜೆಟ್? The Bengal budget. ಇದು ಯಾವ ಭಾಷೆಯಲ್ಲಿದೆ ಅಂತ ಕೇಳಿದಾಗ ಇದು ಆಂಗ್ಲ ಭಾಷೆಯಲ್ಲಿ ಇದೆ. ಯಾವ ಭಾಷೆಯಲ್ಲಿ? ಆಂಗ್ಲ ಭಾಷೆಯಲ್ಲಿ. ಈ ಪತ್ರಿಕೆಯನ್ನು ಆರಂಭಿಸಿದವರು ಯಾರು ಅಂತ ಕೇಳಿದಾಗ ಯಾರು ಆರಂಭಿಸ್ತಾರೆ? ಜೇಮ್ಸ್ ಅಗಸ್ಟಸ್ ಹಿಕೆ. ಯಾವುದು? ಬೆಂಗಾಲ್ ಗೆಜೆಟನ್ನು ಜೇಮ್ಸ್ ಅಗಸ್ಟಸ್ ಹಿಕೆರವರು ಈ ಗೆಜೆಟ್ ಪತ್ರಿಕೆಯನ್ನು ಆರಂಭಿಸ್ತಾರೆ. ಯಾವಾಗ? ಹದಿನೇಳುನೂರ ಎಂಬತ್ತರಲ್ಲಿ. ಹದಿನೇಳುನೂರ ಎಂಬತ್ತರಲ್ಲಿ the Bengal gazette ಎಂಬ ಪತ್ರಿಕೆಯನ್ನು ಆರಂಭಿಸಿದವರು ಯಾರು ಅಂತ ಕೇಳಿದಾಗ ಜೇಮ್ಸ್ ಅಗಸ್ಟಸ್ ಹಿಕೆ. ಭಾರತದ ಮೊದಲ ಎಲೆಕ್ಟ್ರಿಕ್ ರೈಲು ಯಾವುದು? ಡೆಕ್ಕನ್ ಕ್ವೀನ್. ಯಾವ ಕ್ವೀನ್? ಡೆಕ್ಕನ್ ಕ್ವೀನ್. ನೋಡ್ರಿ ಸ್ನೇಹಿತರೆ, ಈಗ ನಾವು ಕರ್ನಾಟಕದ ಜನಸಂಖ್ಯೆಯನ್ನು ನೋಡ್ತಾ ಹೋಗೋಣ. ಕರ್ನಾಟಕದ ಒಟ್ಟು ಜನಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಆರು ಕೋಟಿ ಹನ್ನೊಂದು ಲಕ್ಷ. ಕರ್ನಾಟಕದ ಒಟ್ಟು ಜನಸಂಖ್ಯೆ ಆರು ಕೋಟಿ ಹನ್ನೊಂದು ಲಕ್ಷ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಬೆಂಗಳೂರು ನಗರ. ಯಾವುದು? ಬೆಂಗಳೂರು ನಗರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಯಾವುದು? ಕೊಡಗು. ಕೊಡಗು ಇದು ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವಂಥ ಜಿಲ್ಲೆ. ಕರ್ನಾಟಕದ ಒಟ್ಟು ಜನಸಾಂದ್ರತೆ ಕರ್ನಾಟಕದ ಒಟ್ಟು ಜನಸಾಂದ್ರತೆ ಎಷ್ಟು ಅಂತ ಕೇಳಿದಾಗ ಮೂರುನೂರ ಹತ್ತೊಂಬತ್ತು ಜನ. ಮೂರುನೂರ ಹತ್ತೊಂಬತ್ತು ಜನ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವುದಿಲ್ಲ ಸಾರಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ ಯಾವುದು? ಬೆಂಗಳೂರು ನಗರ. ಬೆಂಗಳೂರು ನಗರ್ ಇದು ಬೆಂಗಳೂರು ನಗರ ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ.
ಇನ್ನು ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಜಿಲ್ಲೆ ಯಾವುದು? ಕೊಡಗು. ಯಾವುದು? ಇದು ಕೊಡಗು. ಇದು ಕರ್ನಾಟಕದ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ. ನಾ ಇಲ್ಲಿ ಅಂಕಿಅಂಶಗಳನ್ನು ಪರಿಗಣನೆ ಮಾಡಿಲ್ಲ. ಅಂಕಿಅಂಶಗಳು ಕೂಡ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ನೀವು ನೋಡ್ಕೊಳ್ಬೇಕಾಗ್ತದೆ ಪರೀಕ್ಷೆ ದೃಷ್ಟಿಯಿಂದ. ಕರ್ನಾಟಕದ ಒಟ್ಟು ಲಿಂಗಾನುಪಾತ ಎಷ್ಟು ರೀ? ಕರ್ನಾಟಕದ ಒಟ್ಟು ಲಿಂಗಾನುಪಾತ ಒಂಬೈನೂರ ಎಪ್ಪತ್ತ್ಮೂರು. ಕರ್ನಾಟಕದ ಒಟ್ಟು ಲಿಂಗಾನುಪಾತ ಒಂಬೈನೂರ ಎಪ್ಪತ್ತ್ಮೂರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಯಾವುದು? ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಯಾವುದು? ಉಡುಪಿ. ಎಷ್ಟು? ಸಾವಿರದ ತೊಂಬತ್ತ್ಮೂರು. ಸಾವಿರದ ತೊಂಬತ್ತ್ಮೂರು. ಕರ್ನಾಟಕದಲ್ಲಿ ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಯಾವುದು? ಬೆಂಗಳೂರು ನಗರ್. ಬೆಂಗಳೂರು ನಗರ್. ಎಷ್ಟು ಕರ್ನಾಟಕದ ಬೆಂಗಳೂರು ನಗರದ ಎಷ್ಟು? ಕರ್ನಾಟಕದಲ್ಲಿ ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಯಾವುದು? ಬೆಂಗಳೂರು ನಗರ್. ಯಾವುದು? ಬೆಂಗಳೂರು ನಗರ್. ಎಷ್ಟು ಅಂತ ಕೇಳಿದಾಗ ಒಂಬೈನೂರ ಎಂಟು. ಕರ್ನಾಟಕ ಒಟ್ಟು ಸಾಕ್ಷರತೆ ಎಷ್ಟು? ಕರ್ನಾಟಕ ಒಟ್ಟು ಸಾಕ್ಷರತೆ ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಪರ್ಸೆಂಟೇಜ್. ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಪರ್ಸೆಂಟೇಜ್. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ದಕ್ಷಿಣ ಕನ್ನಡ. ಯಾವುದು? ದಕ್ಷಿಣ ಕನ್ನಡ. ಅತಿ ಕಡಿಮೆ ಯಾವುದು ಅಂತ ಕೇಳಿದಾಗ ಯಾದಗಿರಿ. ಯಾದಗಿರಿ ಕಡಿಮೆ ಯಾದಗಿರಿ, ಹೆಚ್ಚು ದಕ್ಷಿಣ ಕನ್ನಡ. ಕರ್ನಾಟಕದ ಒಟ್ಟು ಮಕ್ಕಳ ಲಿಂಗಾನುಪಾತ ಎಷ್ಟು? ಕರ್ನಾಟಕದ ಒಟ್ಟು ಮಕ್ಕಳ ಲಿಂಗಾನುಪಾತ ಎಷ್ಟು? ಒಂಬೈನೂರ ನಲವತ್ತೆಂಟು. ಒಂಬೈನೂರ ನಲವತ್ತೆಂಟು. ಕರ್ನಾಟಕದಲ್ಲಿ ಒಟ್ಟು ಪುರುಷರ ಸಾಕ್ಷರತೆ ಎಷ್ಟು? ಪುರುಷರ ಸಾಕ್ಷರತೆ ಎಂಬತ್ತೆರಡು ಪಾಯಿಂಟ್ ನಾಲ್ಕು ಏಳು. ಇನ್ನು ಮಹಿಳೆಯರ ಸಾಕ್ಷರತೆ ಅರವತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟೇಜ್. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು ರೀ? ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ. ಯಾವುದು? ಬೆಳಗಾವಿ. ಆ ಚಿಕ್ಕದು ಯಾವುದು? ಬೆಂಗಳೂರು ನಗರ. ಕರ್ನಾಟಕ ವಿಸ್ತೀರ್ಣದಲ್ಲಿ ಆರನೇ ಸ್ಥಾನದಲ್ಲಿದೆ. ವಿಸ್ತೀರ್ಣದಲ್ಲಿ ಆರನೇ ಸ್ಥಾನ ಹೊಂದಿರುವಂಥದ್ದು ಯಾವುದು? ಕರ್ನಾಟಕ. ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ ಎಷ್ಟು? ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ ಎಷ್ಟು ಅಂತ ಕೇಳಿದಾಗ ನಲವತ್ತ ಮೂರು ಸಾವಿರದ ಮೂರುನೂರ ಐವತ್ತ್ ಮೂರು ಪಾಯಿಂಟ್ ನಾಲ್ಕು ಏಳು ಚದರ ಕಿಲೋಮೀಟರ್ಗಳು. ಇದು ಕರ್ನಾಟಕದ ಒಟ್ಟು ಅರಣ್ಯ ಪ್ರದೇಶ. ಇದಿಷ್ಟು ಸ್ನೇಹಿತರೆ ಇವತ್ತಿನ ತರಗತಿ. ನಾವು ನಾಳೆ ದಿನ ಭಾರತದ ರಾಜ್ಯಗಳಿಗೆ ಸಂಬಂಧಿಸಿದ ಪ್ರಮುಖ ಅಂಶಗಳನ್ನು ನಾವು ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ತಮಗೆ ಈ ಕ್ಲಾಸ್ ಹೇಗೆ ಅನಿಸ್ತದೆ ಎಂಬುದನ್ನು ಕಮೆಂಟ್ ಮಾಡಿ ಹಾಗೂ ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. Okay, thank you for watching.